ಮೂಡ ಸೈಟ್ ಅನ್ನ ನುಂಗಿ ನೀರು ಕುಡದ ಸಿದ್ದರಾಮಯ್ಯನವ್ರಿಗೆ, ಸೈಟ್ಗಳನ್ನ ನುಂಗಿ ನೀರು ಕುಡಿದ ಸಿದ್ದರಾಮಯ್ಯನಿಗೆ, ವೈಟ್ನರ್ ಸಿದ್ದರಾಮಯ್ಯನಿಗೆ, ವೈಟ್ನರ್ ಸಿದ್ದರಾಮಯ್ಯನಿಗೆ, ವೈಟ್ನರ್ ಸಿದ್ದರಾಮಯ್ಯನಿಗೆ. ಸನ್ಮಾನ್ಯ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ನಂಜುಂಡೇಗೌಡರು, ಮಾಧ್ಯಮದ ಸ್ನೇಹಿತರೆ, ನಾವು ಹೋರಾಟ ಮಾಡ್ತಾ ಇರೋದು ಭ್ರಷ್ಟಾಚಾರದ ವಿರುದ್ಧ, ಭ್ರಷ್ಟಾಚಾರಿಗಳ ವಿರುದ್ಧ, karnataka ರಾಜ್ಯದ ಜನರ ಹಣವನ್ನ ನುಂಗಿದವರ ವಿರುದ್ಧ ಹೋರಾಟ ಮಾಡ್ತಾ ಇರೋದು. ನಾವು ಯಾವುದೇ ಜಾತಿ ಧರ್ಮ ಅದೆಲ್ಲ ಹೋರಾಟ ನಮ್ದು. ನೀವು ಅಂಟ್ಸ್ಕೊಳಕ್ ಹೋಗ್ಬೇಡಿ, ನಾನು ಇಂಥ ಧರ್ಮ ಇಂಥ ಜಾತಿ ನೀವು ಅಂಟ್ಸ್ಕೊಳಕ್ ಹೋಗ್ಬೇಡಿ. ಕಳ್ಳನ್ಗೆ ಜಾತಿ ಆಯ್ತಾನಪ್ಪ? ಕಳ್ಳನ್ಗೆ ಜಾತಿ ಇದೆಯಾ? ಕೊಲೆಗಾರರಿಗೆ ಜಾತಿ ಇದೆಯಾ? ಅತ್ಯಾಚಾರ ಮಾಡೋರಿಗೆ ಜಾತಿ ಇದೆಯಾ? ಯಾವುದು ಇರಲ್ಲ. ಯಾವಾಗ ಜಾತಿ ತರ್ತಾರೆ ಅಂದ್ರೆ ಬೇರೆ ಏನು ಉಳಿಯಲ್ಲ ಅವ್ರ ಹತ್ರ ಎಸ್ಕೇಪ್ ಆಗಕ್ಕೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಲ್ಲ, ಪೊಲೀಸ್ನವ್ರ ಕಳ್ಳನ್ ಹಿಡ್ಕೊಂಡು ರುಬ್ತಾ ಇರ್ತಾರೆ. ಎಲ್ಲ ಆದ್ಮೇಲೆ ಅವ್ರು ಹೇಳ್ತಾರೆ, ಅಣ್ಣ ನಾನು ನಿಮ್ ಜಾತಿಯನ ಅಣ್ಣ ಅಂತ, ಏನೋ ಹೊಡಿಯೋದೇನೋ ಕಡಿಮೆ ಮಾಡ್ತಾನೆ ಅಂತ. ಪೊಲೀಸವ್ರು ಏನ್ ಕಡಿಮೆ ಮಾಡ್ಬಿಡ್ತಾರೆ ಹೊಡಿಯೋದು? ಇನ್ನ ನಮ್ ಜಾತಿಯನಾ? ಹೌದಾ, ಇವ್ ನಮ್ ಜಾತಿಯನಿದ್ರೆ ನಿಂಗ್ ಮಾಡ್ದೆ ಅಂತ ಇನ್ನಾಲ್ಕು ತೆದಕ್ತಾರೆ, ಇನ್ನಾಲ್ಕು ತೆದಕ್ತಾರೆ. ಕರೆಕ್ಟಾ? ಹಂಗೆ ನೀವು ಜಾತಿ ಹೆಸರಲ್ಲಿ ರಾಜಕಾರಣ ಮಾಡೋದು ಬೇಡ ತಾನೆ. ಯಾಕಂದ್ರೆ ಅವೆಲ್ಲ 20-30 ಸೈಟ್ಗಳಲ್ಲಮ್ಮ ತಾಯಿ, ಎಲ್ಲ 50-80 ಸೈಟ್ಗಳೆಲ್ಲ, 50-80 ಅಡಿ ಸೈಟ್ಗಳು. ನುಂಗಕ್ಕೂ ಕಷ್ಟನೇ ಅದು. ಬಾಯಿ ದೊಡ್ಡದ್ ಬೇಕು ನುಂಗಕ್ಕೂ. ಇವ್ರು ಯಾವಾಗ ನುಂಗಿದ್ರು ಅವ್ರ ಹಿಂಬಾಲಕರೆಲ್ಲ 600-700 ಸೈಟ್ ನುಗ್ಗಿದ್ದಾರೆ. ಯಾರು ಮೂಡ ಅಧ್ಯಕ್ಷ ಇದ್ದ ಅವನ್ ಯಾರೋ ಮರಿಗೌಡ ಅಂತ ಹೇಳ್ಬಿಟ್ಟು ಅವ್ರ ಸಮುದಾಯದವರು, ಅವನೊಂದು ಪತ್ರ ಬರ್ದ, ಮೂಡಾದಲ್ಲಿ ಸುಮಾರು 4,000 ರಿಂದ 5 ಸಾವಿರ ಕೋಟಿ ಈ 50-50 ಸ್ಕೀಮ್ ಅಲ್ಲಿ ಲೂಟಿ ಮಾಡವ್ರೆ. BJP ಅವರೆಲ್ಲ ಬರ್ದಿರೋದು, ಎಲ್ಲ ಏನ್ ತಿಳ್ಕೊಂಡವ್ರು BJP ಅವರು ಅಂತ. BJP ಅವರೆಲ್ಲ ಬರ್ದಿರೋದು. ಇವಾಗಿರುವಂತ ಮೂಡ ಅಧ್ಯಕ್ಷ ಸಿದ್ದರಾಮಯ್ಯನವ್ರು ನೇಮಕ ಮಾಡಿ ಮೊನ್ನೆ ಏನೋ ಹಿಡ್ಕೊಂಡು ಹೊಡೆದ್ರಂತೆ, ಚಂದಾಗಿ ನುಣ್ಣಗೆ ರುಬ್ಬುದ್ರಂತೆ ಹಾಕೊಂಡವನ ಮೀಟಿಂಗ್ ಅಲ್ಲಿ. ಅವನು ಬರ್ದ ಪತ್ರ ಅರ್ಬನ್ ಡೆವಲಪ್ಮೆಂಟ್ಗೆ ಮುಖ್ಯಮಂತ್ರಿಗೆ, ನೋಡಿ ಇಷ್ಟು ಲೂಟಿ ಆಗಿದೆ ಅಂತ. ಅದನ್ನ ತಗೊಂಡು ಯಾರೋ RTI ಕಾರ್ಯಕರ್ತ ಹಾಕದ, 5-6 ಸಾವಿರ ಇಲ್ಲಪ್ಪ ಲೂಟಿ ಅಂತ ಹೇಳ್ಬಿಟ್ಟು ಹಾಕಿದಾಗ ಈ ಎಲ್ಲ ಸಿದ್ದರಾಮಯ್ಯನವ್ರ ಕಥೆನೂ ಅದ್ರಾಗೆ ಆಚೆ ಬಂದಿತ್ತು. ಅವನ್ ಲೆಟ್ರ್ ಬರ್ದ, ಎಲ್ಲ ಕತೆ ಆಚೆ ಬಂದ್ಬಿಡ್ತು. ಯಾರ್ಯಾರ ಸೈಟ್ಗಳು ನುಂಗಿದ್ರು ಅವ್ರಿಗೆಲ್ಲರದು ಅದ್ರ ಜೊತೆಲಿ ಸಿದ್ದರಾಮಯ್ಯನವ್ರದ್ದು ಸೈಟ್ ಬಂತು. ಅವಾಗ ಗೊತ್ತಾಗಿದ್ದು ಇಲ್ಲಿ ನುಂಗವ್ರೆ, ನುಂಗಣ್ಣಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ಗೊತ್ತಾಗಿದ್ದು ಅವಾಗ. ಆಗ ಇದು ಮಾಧ್ಯಮದಲ್ಲಿ RTI ಕಾರ್ಯಕರ್ತರು ಇದನ್ನ ಪ್ರಾರಂಭ ಬಂದಾಗ ಸಿದ್ದರಾಮಯ್ಯನವರು ಹೇಳಿದ್ರು, ಏಯ್ ನಾನ್ ಬಹಳ ಕ್ಲೀನ್, ನಾನು ಒಂದ್ ಸೈಟನ್ನು ನಾನು ಅಕ್ರಮವಾಗಿ ತಗೊಂಡಿಲ್ಲ ಅಂತ ಹೇಳಿದ್ರು. ಪ್ರತಿದಿನ ಈಗ ಒಂದಾದ್ಮೇಲೆ ಒಂದ್ ದಾಖಲೆ. ನೆನ್ನೆನು ವೈಟ್ನರ್ ಬಂದೈತೆ, ನೆನ್ನೆ ವೈಟ್ನರ್ ಸಿದ್ದರಾಮಯ್ಯನ ಹೇಳಿದ್ರು, ನೆನ್ನೆ ಪ್ರೆಸ್ ಮೀಟ್ ಅಲ್ಲಿ ಕೇಳಿದ್ರೆ ನಾನು ಅರ್ಜಿನೇ ಕೊಟ್ಟಿಲ್ಲ, ನಾನು ನಮ್ಮ ಹೆಂಡತಿ ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಎಲ್ಲ ಟಿವಿಗಳಲ್ಲಿ ಬಂತು, ಎಲ್ಲ ಪತ್ರಿಕೆಯಲ್ಲಿ ಬಂತು ವೈಟ್ನರ್ ಹಾಕಿರೋದು. ವೈಟ್ನರ್ ಯಾರಪ್ಪ ಹಾಕ್ತಾರೆ? ಈಗ ಏನೋ ನೀವು ತಪ್ಪು ಬರ್ದಿದ್ರಿ ಅಂತ ಇಟ್ಕೊಳ್ಳಿ, ನನಗೆ ಸೈಟ್ ಬೇಕು ಅನ್ನೋದ್ರ ಬದಲಾಗಿ ನನಗೆ ಸೈಟ್ಗಳು ನೀವು ಕೊಡೋದು ಸಾಕಾಗಲ್ಲ, ಇನ್ನೊಂದು ಜಾಸ್ತಿ ಕೊಡಿ ಅಂತನೋ ಏನೋ ಒಂದ್ ಬರ್ದಿದ್ರೆ ಒಂದ್ ಗೆರೆ ಅದ್ರ ಮೇಲೆ ಒಂದ್ ಲೈನ್, ಒಂದು ಪೆನ್ನಲ್ಲಿ ಒಂದು ಗೆರೆ ಎಳೆದ್ಬಿಟ್ಟಿದ್ರೆ ಮುಗಿದೋಗಿತ್ತು. ಅದ್ರಾಗ ಏನ್ ತಪ್ಪಿರ್ಲಿಲ್ಲ, ಏನೋ ಒಂದು ಅಕ್ಷರ ತಪ್ಪಿತ್ತು, ಕಾಗುಣಿತ ತಪ್ಪಿತ್ತು, ಅದಕ್ಕೋಸ್ಕರ ಒಂದು ಲೈನು ಅದ್ರ ಮೇಲೆ ಎಳೆದ್ಬಿಟ್ಟು ಇಲ್ಲ ಇಂಟು ಹಾಕ್ಬಿಟ್ಟಿದ್ರೆ ಮುಗ್ದೋಗಿತ್ತು. ವೈಟ್ನರ್ ಯಾಕೆ ಹಾಕಿದ್ರಿ? ಅಲ್ಲೇ ಇರೋದು ನನಗೆ ವಿಜಯನಗರದಲ್ಲೇ ಬೇಕು, ಅಲ್ಲೇ ಬೇಕು ಸೈಟು, ಇದೇ ಸೈಟ್ ಬೇಕು ಅಂತ ಹೇಳಿರೋದೇ ಆ ವೈಟ್ನರ್ ಕೆಳಗಡೆ ಇರೋದು. ಸ್ಟೇಷನ್ಗಳಲ್ಲಿ ಒಂದು ಬೋರ್ಡ್ ಹಾಕ್ಬಿಡಿ, ಎಲ್ಲಾ ಸ್ಟೇಷನ್ಗೂ ಸಿದ್ದರಾಮಯ್ಯನವರು ಒಂದು ಸರ್ಕ್ಯುಲರ್ ಹೊಡಿಸ್ಬಿಡ್ಬೇಕು. ಇಂತಿಂತ ಜಾತಿಯವ್ರು ಬಂದ್ರೆ, ಒಕ್ಕಲಿಗರು ಬಂದ್ರೆ ಕೇಸ್ ಹಾಕಿ, ಲಿಂಗಾಯತರು ಬಂದ್ರೆ ಕೇಸ್ ಹಾಕಿ, ಶೆಟ್ರು ಬಂದ್ರೆ ಕೇಸ್ ಹಾಕಿ, ಯಾದವರು ಬಂದ್ರೆ ಕೇಸ್ ಹಾಕಿ, SCಗಳು ಬಂದ್ರೆ ಕೇಸ್ ಹಾಕಿ, ಇಂಥವ್ರು ಮಾತ್ರ ಬಂದ್ರೆ ಕೇಸ್ ಹಾಕ್ಬೇಡಿ ಅಂತ ನಾನು ಬರ್ದಿದ್ದೆ. ಆ ಕಳಿಸ್ಬಿಡಿ ಒಂದ್ ಸರ್ಕ್ಯುಲರು, ಕಾನೂನೇ ತಿದ್ದುಪಡಿ ಮಾಡ್ಬಿಡಿ. ಏನ್ ನಂಜುಂಡೇಗೌಡ್ರೆ, ಈಸಿ. ನಿಮ್ ಕೈಯಲ್ಲೇ ಅಧಿಕಾರ ಐತಲ್ಲಪ್ಪ, ನಿಮ್ ಕೈಲೇ ಯಾವ್ಯಾವ ಜಾತಿಯವ್ರನ್ನ ಪೊಲೀಸರು ಸ್ಟೇಷನ್ ಅಲ್ಲಿ ಕೇಸ್ ಹಾಕ್ಬಾರ್ದು ಅಂತ ಒಂದು ಕಾನೂನು ತಂದ್ಬಿಟ್ಟು ಕಾನೂನ್ನ ಪಾಸ್ ಮಾಡಿ ನೀವು ಕೊಟ್ಬಿಟ್ರೆ ಪೊಲೀಸರು ಅದೇ ತರ ನಡ್ಕೊಂತಾರೆ. ನೀವು ಬಾಯ್ ಬಾಯ್ ರೋಡಲ್ಲಿ ನಿಂತ್ಕೊಂಡು ಬಾಯ್ ಬಾಯ್ ಬಡ್ಕೊಳ್ಳೋದು ಯಾಕೆ? ನಾನು ಆ ಜಾತಿಯವನು, ನಾನು ಈ ಜಾತಿಯವನು ಅದಕ್ಕೆ ಅಂತ ಹೇಳಿದೆ. ಈಗ ಗವರ್ನರ್ ಯಾವ ಜಾತಿಯಪ್ಪ? ದಲಿತರವರು.
ನಿಮ್ಮ ಮೇಲೆ ಮಾಡಿದ್ರೆ ನೀವು ನಮ್ ಜಾತಿ ಹೆಸರು ಹೇಳ್ತೀರಾ. ಮೊನ್ನೆ DK Shivakumar ಹೇಳವ್ರೆ, ಗವರ್ನರ್ನ ಪೋಸ್ಟ್ ನ ಯಾರು ಜಾತಿ ಮೇಲೆ ಮಾಡಲ್ರಿ ಅಂತ. ಹಂಗಾರೆ ನಿಮ್ಮನ್ನ ಹೆಂಗ್ ಯಾರು ಮಾಡಿದ್ರು? ನಿಮ್ಮನ್ನು ಜಾತಿ ಮೇಲೆ ಮಾಡಿಲ್ಲ ಮುಖ್ಯಮಂತ್ರಿ. ಒಂದ್ ಜಾತಿಗ ಮುಖ್ಯಮಂತ್ರಿ ನೀವು. ಇಡೀ ಕರ್ನಾಟಕದಲ್ಲಿರೋ 6.5 ಕೋಟಿ ಜನಕ್ಕೂ ನೀವು ಮುಖ್ಯಮಂತ್ರಿ. ನೀವು ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ನೀವು. ಈಗ ಯಾಕೆ ಸಿಕ್ಕಾಕೊಂಡಾಗ ಮಾತ್ರ ಜಾತಿ, ಸಿಕ್ಕಾಕೊಂಡಿಲ್ಲ ಅಂದ್ರೆ ಎಲ್ಲರೂ ನಮ್ಮವರೇ. ಈ ಒಂದು ನಿಮ್ಮ ಎಡಬಿಡಂಗಿ ತನ ಏನಿದೆ ಇದನ್ನ ಬಿಡ್ಬೇಕು ನೀವು.